ಸರ್, ಅದೇ ಮನಸ್ಸುಗಳಿಗೆ ನನ್ನ ಪ್ರೀತಿ ನಮಸ್ಕಾರ. Shanthi with mahiti ಚಾನೆಲ್ಗೆ ಸ್ವಾಗತ. P U C result ಬಂತು, ಉಡುಪಿ first. Tenth result ಬರುತ್ತೆ, ಉಡುಪಿ first, ದಕ್ಷಿಣ ಕನ್ನಡ. ಈ ಹೆಡ್ಲೈನ್ ನ ನಾವು ನೋಡ್ತಾ ಇರ್ತೀವಿ. ಪ್ರತಿ ಬಾರಿ ಮ್ಯಾಜಿಕ್ ಮಾಡ್ಲಿಕ್ಕೆ ಹೇಗ್ ಸಾಧ್ಯ, ಅಲ್ಲಿನ ಸ್ಟೂಡೆಂಟ್ ಹೇಗ್ ಆಗ ಅದ್ರ ಪ್ಲೇಸ್ ನ ಬಿಟ್ಕೊಡೋದಿಲ್ಲ ಅನ್ನೋದ್ರ ಬಗ್ಗೆ ಇವತ್ತೊಂದ್ ಸ್ವಲ್ಪ ಮಾಹಿತಿನ ಪಡ್ಕೊಳ್ಳೋಣ. ಯಾಕೆ ಅಂತ ಹೇಳಿದ್ರೆ ನನಗೆ ಖುಷಿಯ ವಿಷಯ, ನನ್ನ ನೇಟಿವ್ ಕೂಡ ಉಡುಪಿ. ಸೊ ಹಾಗಾಗಿ ಅಲ್ಲಿನ ಶಿಕ್ಷಣ ಪದ್ಧತಿಯ ಬಗ್ಗೆ ನನಗೆ ಒಂದಿಷ್ಟು ಮಾಹಿತಿಗಳು ಸಿಗತ್ತೆ. ಅಲ್ಲಿನ ಅವರು ಅಹ್ ಅಲ್ಲಿ ಹೇಳ್ಕೊಡೋ ಮೆಥಡ್ ಆಗಿರಬಹುದು, ಅಲ್ಲಿನ ವಿದ್ಯಾರ್ಥಿಗಳನ್ನ ಅಂಡರ್ಸ್ಟ್ಯಾಂಡಿಂಗ್ ಮಾಡ್ಕೊಳ್ಳೋದು ಎಲ್ಲವೂ ಸ್ವಲ್ಪ ಡಿಫ್ರೆಂಟ್ ಆಗಿರುತ್ತೆ. ಅದ್ ಯಾವ ರೀತಿ ಅನ್ನೋದನ್ನ ಈಗ ಒನ್ ಬೈ ಒನ್ ನೋಡೋಣ. ಮೊದ್ಲಿಗೆ ಸಾಕ್ಷರತಾ ಜಿಲ್ಲೆ ಅಂತ ಕೂಡ ನಾವು ದಕ್ಷಿಣ ಕನ್ನಡ ಜಿಲ್ಲೆಯನ್ನ ಕನ್ಸಿಡರ್ ಮಾಡ್ತೀವಿ ಆ ಕಡೆ. ಅಂದ್ರೆ ಅಲ್ಲಿನ ಮಕ್ಕಳ ಪೋಷಕರು ಕೂಡ ಎಜುಕೇಟೆಡ್ ಆಗಿರ್ತಾರೆ. ಹಾಗಂತ ಹೇಳಿ ಪ್ರತಿಯೊಂದ್ ಮನೆಯಲ್ಲೂ ಎಜುಕೇಟೆಡೇ ಸಿಗ್ತಾರೆ ಅಂತಲ್ಲ, ಸ್ವಲ್ಪ ಎಜುಕೇಟೆಡ್ ಪೋಷಕರು ಇರ್ತಾರೆ. ಅವರು ಮಕ್ಕಳಿಗೆ ಮನೆಯಿಂದಲೇ ಒಂದು ಸಂಸ್ಕಾರವನ್ನ ಕಲ್ಸಿರ್ತಾರೆ, ಪ್ರಾಮಾಣಿಕತೆಯನ್ನ ಕಲ್ಸಿರ್ತಾರೆ, ಗೋಲ್ ಗುರಿಯನ್ನ ತಲುಪೋದ್ ಹೇಗೆ, ಗುರಿಯನ್ನ ಇಟ್ಕೊಳ್ಳೋದ್ ಹೇಗೆ ಅನ್ನೋದ್ರ ಬಗ್ಗೆ ಒಂದಿಷ್ಟು ಮಾಹಿತಿಯನ್ನ ಚಿಕ್ಕ ವಯಸ್ಸಲ್ಲೇ ತುಂಬಿಸಿರ್ತಾರೆ. ಇದು ಒಂದು ಬೇಸಿಕ್ ಫೌಂಡೇಶನ್. ಹಾಗಂತ ಹೇಳಿ ಅನ್ಎಜುಕೇಟೆಡ್ ಕೂಡ ಇದ್ದಾರೆ, ಇಲ್ಲ ಅಂತಲ್ಲ, ಅವರು ಕೂಡ ಅದ್ರ ಬಗ್ಗೆ ತಿಳ್ಕೊಂಡು ಮಕ್ಕಳಿಗೆ ತಿಳಿಸ್ಕೊಡ್ತಾರೆ. ಇದು ಫಸ್ಟ್. ಓಕೆ, ಸೆಕೆಂಡ್, ಅಲ್ಲಿನ ಒಂದು school ಕಾಲೇಜಸ್ ಹೇಗಿರುತ್ತಂದ್ರೆ ಅಲ್ಲಿನ ಒಂದು ಪರಿಸರನೇ ಬೇರೆ. ನೀವ್ ಹೇಳ್ಬಹುದು ಉಡುಪಿ ದಕ್ಷಿಣ ಕನ್ನಡ ಬೀಚ್ ಹತ್ರ ಇದೆ, ಅಲ್ಲಿ ಜಾಸ್ತಿ ಫಿಶ್ ಸಿಗತ್ತೆ, ಅದನ್ನ ತಿಂದವರು ಅತಿ ಬುದ್ಧಿವಂತರು ಅನ್ನೋ ಒಂದು ಮಾತು ಕೂಡ ಬರುತ್ತೆ. ಇದು ನಿಜ ಇರ್ಬೋದು. ಮೀನಲ್ಲಿ ಒಮೆಗಾ ತ್ರೀ ಇರುತ್ತೆ, ಸೊ ಇದು ಬುದ್ಧಿ ಶಾರ್ಪ್ ಆಗ್ಲಿಕ್ಕೆ ಹೆಲ್ಪ್ ಆಗುತ್ತೆ, ಇದು ಒಂದು ಕಾರಣ. ಹಾಗಂತ ಹೇಳಿ ಇದನ್ನೇ ಇಟ್ಕೊಳ್ಳೋದಕ್ಕೂ ಆಗೋದಿಲ್ಲ. ಓಕೆ, school ಹೇಗಿರುತ್ತೆ ಅಂತಂದ್ರೆ ಅಲ್ಲಿನ ಪರಿಸರ, ಆ school ಎನ್ವೈರ್ಮೆಂಟ್ ಹೆಂಗಿರುತ್ತಂದ್ರೆ ಒಂಥರ ನೇಚರ್ ನಡುವೆ ಇದ್ದಾಗಿರುತ್ತೆ. ಸ್ವಲ್ಪ ಈಗ ಕಡಿಮೆ ಆಗಿದೆ, ಬಟ್ ಚೆನ್ನಾಗಿರುತ್ತೆ. ಅಲ್ಲಿ ಆಡಂಬರಕ್ಕಿಂತ ಹೆಚ್ಚಾಗಿ ಸ್ವಿಮ್ಮಿಂಗ್ ಪೂಲ್ ಇದೆ, ನಮ್ದ್ರ ಆ ಸ್ಕೂಲಲ್ಲಿ ನಾವು ದೊಡ್ಡದಾಗಿ ಬಿಲ್ಡಿಂಗ್ ಕಟ್ಟಿದೀವಿ ಅದಲ್ಲ. ವಿದ್ಯಾರ್ಥಿಗಳಿಗೆ ಬೇಸಿಕ್ ಆಗಿ ಏನ್ ಬೇಕು, ಲೈಬ್ರರಿ ಆಗಿರ್ಬೋದು, ಲ್ಯಾಬ್ ಆಗಿರ್ಬೋದು, ದೊಡ್ಡ ಸಭಾಂಗಣ ಇರುತ್ತೆ. ಅಂದ್ರೆ ಮಕ್ಕಳಿಗೆ ಚರ್ಚಾಕೂಟ ಏರ್ಪಡಿಸ್ತಾ ಇರ್ತಾರೆ, ಕ್ವಿಜ್ ಏರ್ಪಡಿಸ್ತಾ ಇರ್ತಾರೆ, ಮತ್ತೆ ಮಕ್ಕಳ ಪ್ರತಿಭೆಯನ್ನ ಅವರು ಹೊರ ತರ್ಲಿಕ್ಕೆ ಸಾಕಷ್ಟು ವೇದಿಕೆಗಳು ಬೇಕಾಗಿರುತ್ತೆ. ಹಾಗಾಗಿ ಅವರ ಪ್ರಿಯಾರಿಟಿ ಸಭಾಂಗಣಗಳನ್ನ ಮಾಡ್ತಾರೆ. ಸೊ ಓನ್ಲಿ ಆಡಂಬರಕ್ಕಿಂತ ಹೆಚ್ಚು ಮಕ್ಕಳಿಗೆ ಏನ್ ನೀಡಿದೆ ಅದಕ್ಕೆ ಇಂಪಾರ್ಟೆನ್ಸ್ ಅಲ್ಲಿ school ಮ್ಯಾನೇಜ್ಮೆಂಟ್, school ಕಟ್ ಕಟ್ತಾರೆ. ಆ ವಾತಾವರಣ ತುಂಬಾ ಚೆನ್ನಾಗಿರುತ್ತೆ. ಇದು ಒಂದು. ಹಾಗೆ ಟೀಚರ್ಸ್ ತುಂಬಾ ಕ್ವಾಲಿಫೈಡ್ ಟೀಚರ್ಸ್, ಕ್ವಾಲಿಫೈಡ್ ಅನ್ನೋದಕ್ಕಿಂತ ಡಿಗ್ರಿಗಳನ್ನ ತಗೊಂಡಿರ್ತಾರೆ. ಅಂದ್ರೆ ಏನು ಟೀಚಿಂಗ್ ಫೀಲ್ಡ್ ಬೇಕೋ ಅಷ್ಟು ಕ್ವಾಲಿಫೈಡ್ ಎಲ್ಲಾ ಸ್ಕೂಲಲ್ಲೂ ಇರ್ತಾರೆ. ಅವರಲ್ಲಿ ಏನ್ ಸ್ಪೆಷಾಲಿಟಿ ಅಂತ ಕೇಳ್ತಾ ಇದ್ರೆ, ಶಿಕ್ಷಕರಿಗೂ ಮತ್ತು ಗುರುಗಳಿಗೂ ವ್ಯತ್ಯಾಸ ಇರುತ್ತೆ. ಶಿಕ್ಷಕರು ಶಿಕ್ಷಣವನ್ನು ಮಾತ್ರ ನೀಡಬಹುದು, ಆದ್ರೆ ಗುರುಗಳು ಅಂತಂದ್ರೆ ಅವರು ಪ್ರತಿಯೊಬ್ಬ ವಿದ್ಯಾರ್ಥಿಯನ್ನ ತಮ್ಮ ಮಗುವಿನ ತರ ನೋಡ್ತಾರೆ. ತಮ್ಮ ಅಲ್ಲಿ ಬರೀ ಪಾಠವನ್ನ ಹೇಳಿ school ಟೀಚರ್ ಮನೆಗೆ ಹೋಗೋದಿಲ್ಲ. ಯಾಕಂದ್ರೆ ಇದು ನನ್ನ ಎಕ್ಸ್ಪೀರಿಯನ್ಸ್. ಸೊ ನಾನು ಅಲ್ಲಿಯವಳೇ ಆಗಿರೋದ್ರಿಂದಾಗಿ ಅಲ್ಲಿ ಶಿಕ್ಷಣ ಪದ್ಧತಿ ಬಗ್ಗೆ ನನಗೆ ಸ್ವಲ್ಪ ಅರಿವಿದೆ, ಹಾಗಾಗಿ ಹೇಳ್ತಿದ್ದೀನಿ. ಅಲ್ಲಿ ಒಬ್ಬ ಟೀಚರ್ ಪಾಠ ಮಾಡಕ್ ಬರ್ತಾರೆ ಅಂತಂದ್ರೆ, ಒಬ್ಬ ಲೆಕ್ಚರರ್ ಪಾಠ ಮಾಡಕ್ ಬರ್ತಾರಂದ್ರೆ ನಮ್ಗೆ ಅವ್ರಿಗೆ ಕೈ ಮುಗಿದು ಅವ್ರಿಗೆ ನಮಸ್ಕಾರ ಮಾಡ್ಬೇಕನ್ಸುತ್ತೆ. ಯಾಕಂದ್ರೆ ಅವರ ಒಂದು ಆ ಪರ್ಸನಾಲಿಟಿ, ಅವ್ರು ಬರುವಂತಹ ರೀತಿ ಆಗಿರ್ಬೋದು, ಅವರ ಗಾಂಭೀರ್ಯತೆ, ಅಂದ್ರೆ ಅವ್ರ ನಡವಳಿಕೆ ನಮ್ಮನ್ನ ಇನ್ಸ್ಪೈರ್ ಮಾಡತ್ತೆ. ಅಂದ್ರೆ ಅವರ ಡ್ರೆಸ್ ಕೋಡ್ ಕೂಡ ಇರುತ್ತೆ. ಕಾಲೇಜಲ್ಲಿ ಟೀಚರ್ಗಳು ಕಂಪಲ್ಸರಿ ಸ್ಯಾರಿಯಲ್ಲಿ ಬರ್ತಾರೆ, ಡೀಸೆಂಟ್ ಆಗಿ ಅವರ ಡಿಸಿಪ್ಲಿನ್ ನ ಮೇಂಟೈನ್ ಮಾಡ್ತಾರೆ. ಅದು ಒಂದು ಪ್ಲಸ್. ಹಾಗಂತ ಬೇರೆ ಸ್ಕೂಲ್ಗಳಲ್ಲಿ ಬೇರೆ ಜಿಲ್ಲೆಯಲ್ಲಿ ಈ ತರ ಬರೋದಿಲ್ವಾ ಕೇಳಿದ್ರೆ ಸಾರಿ, ನನ್ಗೆ ಅಷ್ಟೊಂದು ಐಡಿಯಾ ಇಲ್ಲ. ಇದಾರೆ ಈಗ್ಲೂ ಕೂಡ ಟೀಚರ್ಸ್ಗಳು ಡ್ರೆಸ್ ಅಲ್ಲೂ ಹೋಗ್ತಾರೆ, ಪಾಠ ಮಾಡ್ತಾರೆ. ಬಟ್ ಅದದು ಅವರವರ school ಮ್ಯಾನೇಜ್ಮೆಂಟ್ ಮೇಲೆ ಡಿಪೆಂಡ್. ಬಟ್ ಅದನ್ನ ನಾನು ಮಾತಾಡೋ ಹಕ್ಕು ನನ್ಗಿಲ್ಲ. ಬಟ್ ಅಲ್ಲಿಯ ಒಂದು ಟೀಚರ್ ಮೇಲಿನ ರೆಸ್ಪೆಕ್ಟ್ ಕೂಡ ಅದು ಪಾಯಿಂಟ್ ಆಗುತ್ತೆ. ಆಮೇಲೆ ಗುರುಗಳಂತ ಹೇಳಿದ್ನಲ್ಲ, ಶಿಕ್ಷಕರಿಗೂ ಗುರುಗಳಿಗೂ ವ್ಯತ್ಯಾಸ ಏನು ಅಂತಂದ್ರೆ, ಗುರುಗಳು ಬರೀ ಮಕ್ಳಿಗೆ ಪಾಠ ಮಾಡಿ ಹೋಗೋದಿಲ್ಲ, ಅವರ ಪ್ರತಿಯೊಂದು ಕಷ್ಟ ಸುಖದಲ್ಲಿ ಇವರು ಪಾಲ್ಗೊಳ್ತಾರೆ. ಅಂದ್ರೆ ಮಗುವಿಗೆ ಏನ್ ನೀಡಿದೆ, ಅವನಿಗೆ ಅರ್ಥ ಆಗಿಲ್ಲ ಅಂದ್ರೆ ಆ ಹುಡುಗರಿಗೆ ಎಕ್ಸ್ಟ್ರಾ ಒಂದು ಕೇರ್ ತಗೊಂಡು ಅವರ ಒಂದು ಗ್ರೋತ್ಗೆ ಅವ್ರ ಕಾರಣ ಆಗ್ತಾರೆ. ಆಮೇಲೆ ಆ ಅಲ್ಲಿ ಫ್ಯಾಷನ್, ಅವ್ರಿಗೆ ಆ ಟೀಚಿಂಗ್ ಫ್ಯಾಷನ್ ಹೇಗಿರುತ್ತೆ ಅಂದ್ರೆ ಅವ್ರಿಗೆ ಬೇರೆ ವೃತ್ತಿ ಸಿಗುತ್ತೆ. ತುಂಬಾ ಕ್ವಾಲಿಫೈಡ್ ಟೀಚರ್ಸ್ ಇರ್ತಾರೆ, ಲೆಕ್ಚರರ್ ಇರ್ತಾರೆ. ಅಂದ್ರೆ ಅವ್ರಿಗೆ ಆ ಅವ್ರು ಹೇಳ್ತಾರಲ್ಲ, ಅವರೇ ಒಂದು ಟ್ಯೂಷನ್ ಸೆಂಟರ್ ಓಪನ್ ಮಾಡ್ಬೋದು, ಬಟ್ ತುಂಬಾ ಕಡಿಮೆ ಅಲ್ಲಿ ಈಗೀಗ ಇದೆ. ಬಟ್ ನಾವು ಓದ್ತಿರೋ ಟೈಮಲ್ಲಿ ಟ್ಯೂಷನ್ಗೆ ಯಾರು ಹೋಗ್ತಿರ್ಲಿಲ್ಲ, ಆದ್ರೂ ಕೂಡ ಒಳ್ಳೆ ಸ್ಕೋರ್ ಮಾಡ್ತಿದ್ರು. ಇದಕ್ಕೆಲ್ಲ ಕಾರಣ ಅಲ್ಲಿನ ಟೀಚರ್ಸ್, ಹಾಗೆ ಆ school ಇಟ್ಕೊಂಡಂತಹ ಒಂದಿಷ್ಟು ಥಿಯರಿಗಳು. ಅಂದ್ರೆ ಅವ್ರದ್ದೇ ಒಂದು ರೂಲ್ಸ್ ರೆಗ್ಯುಲೇಷನ್ಸ್ ಇರುತ್ತೆ, ಅದನ್ನ ಅವ್ರು ಚೆನ್ನಾಗಿ ಡಿಸಿಪ್ಲಿನ್ ಆಗಿ ಮೇಂಟೈನ್ ಮಾಡ್ತಾ ಇರ್ತಾರೆ. ಓಕೆ, ಇದು ಒಂದು ಕಾರಣ. ಹಾಗೆಯೇ ಕೇವಲ marks marks ಅಂತ ಮಕ್ಳಿಗೆ ಒತ್ತಡವಂತೂ ಅಲ್ಲಿ ಕೊಡೋದೇ ಇಲ್ಲ. ನಾನ್ ನೋಡಿದೀನಿ, ಯಾಕಂದ್ರೆ ನಾನು ಹೇಳ್ತಿದ್ದೀನಿ, ಪುನಃ ರಿಪೀಟ್ ಆಗುತ್ತೆ. marks ಅಲ್ಲ, ಮಕ್ಳ ಪ್ರತಿಭೆ ಇದೆಯಾ, ಅವ್ನ್ ಚೆನ್ನಾಗ್ ಮಾತಾಡ್ತಾನ, ವೇದಿಕೆ ಕಲ್ಪಿಸ್ಕೊಡ್ತಾರೆ. ಅವ್ನ್ ಚೆನ್ನಾಗ್ ಚರ್ಚಾಕೂಟದಲ್ಲಿ ಭಾಗವಲ್ ಭಾಗವಹಿಸ್ತಾನ, ಬೇರೆ ಕಡೆ ಅವ್ರನ್ನ ಕಳಿಸ್ತಾರೆ. ಯಕ್ಷಗಾನ ಗೊತ್ತಿದ್ಯಾ, ಡಾನ್ಸ್ ಗೊತ್ತಿದ್ಯಾ, ಅಂದ್ರೆ ಕಲ್ಚರ್, ಅಲ್ಲಿಯ ಒಂದು ಕಲ್ಚರ್ ಏನಿದೆ ಅದನ್ನ ಉಳಿಸಿ ಬೆಳೆಸುವಲ್ಲಿ ಮಕ್ಳಿಗೆ ಸಪೋರ್ಟ್ ಮಾಡ್ತಾರೆ. ಆಯ್ತಾ? marks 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 ಇಡೀ ದಿನ ಮಾರ್ಕ್ಸ್ಗೆನೆ ಅವ್ರನ್ನ ಒಂದು ರೆಡಿ ಮಾಡೋ ಮಿಷನ್ ತರ ಅಲ್ಲಿ ಟ್ರೀಟ್ ಮಾಡೋದಿಲ್ಲ. ಸೊ marks ಬೇಕು, ಆದ್ರೆ ಅವ್ರಿಗೆ marks ತೆಗೆಯೋ ಸ್ಕಿಲ್ ಹೇಗ್ ಕಲಿಸ್ಬೇಕು ಅನ್ನೋದು ಗೊತ್ತಿದೆ. ಅದ್ರ ಜೊತೆಗೆ ಇದನ್ನು ಕೂಡ ಅವರು ಪ್ರೋತ್ಸಾಹ ಮಾಡ್ತಾರೆ. ಅವಾಗ ಏನಾಗುತ್ತೆ, ಮಕ್ಳು ಖುಷಿ ಖುಷಿಯಾಗಿ ಕಲಿತಾರೆ, ಅದನ್ನ ಖುಷಿ ಖುಷಿಯಾಗಿ ಅವ್ರ ಎಕ್ಸಾಮ್ ಬರೀತಾರೆ. ಓಕೆ, ಇದು ಒಂದು. ಇನ್ನೊಂದು, ಆ ನಾನು ಓದ್ತಿರುವಾಗೆಲ್ಲ ಇದ್ದಿದ್ದೇನ್ ಯಾವ ರೀತಿ ಅಂದ್ರೆ, ಈಗ ಸೆಕ್ಷನ್ ಇರುತ್ತೆ, ಎ ಬಿ ಸಿ ಡಿ ಅಂತ ಹೇಳಿ ಹೇಗೆ ಸ್ಕೂಲಲ್ಲಿ ಸೆಕ್ಷನ್ ಇರುತ್ತೆ ನೋಡಿ, ಆ ಹಾಗೆ ಇತ್ತು. ಆದ್ರೆ ಎ ಸೆಕ್ಷನ್ ಅಲ್ಲಿ, ಬಟ್ ಈಗ ಹೇಗಿದೆಯೋ ನನ್ಗೆ ಅಷ್ಟೊಂದು ಐಡಿಯಾ ಇಲ್ಲ, ಬಟ್ ನಾವಿರುವಾಗ ಈ ಪದ್ಧತಿ ಇತ್ತು. ಹೇಗಂತಂದ್ರೆ ಎ ಬಿ ಸಿ ಡಿ ಅಂತಂದ್ರೆ ಎ ಅಲ್ಲಿ ಜಾಸ್ತಿ ಸ್ಕೋರ್ ಮಾಡ್ತಾರಲ್ಲ ಆ ಹುಡುಗರನ್ನ ಹಾಕೋರು, ವಿದ್ಯಾರ್ಥಿಗಳನ್ನ. ಬಿ ಅಲ್ಲಿ ಮಧ್ಯದ ಮಕ್ಕಳನ್ನ, ಸಿ ಮತ್ತೆ ಡಿ ಅಲ್ಲಿ ಸ್ವಲ್ಪ marks ಕಮ್ಮಿ, ಇನ್ನ ಡಿ ಅಲ್ಲಿ ತೀರಾ ಅವರು marks ಕಡಿಮೆ ತೆಗೆದು ಆ ಹೇಳ್ತಾರಲ್ಲ ಆ ಶೈಕ್ಷಣಿಕ ಆ ಸ್ಕಿಲ್ ಅವ್ರ ಹತ್ರ ಕಡಿಮೆ ಇದ್ದಾಗ ಅವ್ರನ್ನ ಡಿ ಹಾಕ್ತಾರೆ. ನೀವು ಕೇಳ್ಬಹುದು, ಇದು ತಪ್ಪಲ್ವಾ, ಪಾರ್ಶಿಯಾಲಿಟಿ ಮಾಡ್ದಂಗ ಆಗಲ್ವಾ, ಮಕ್ಳಿಗೆ ಮನ್ಸಿನ ಮೇಲೆ ಪರಿಣಾಮ ಬೀರಲ್ವಾ ಅಂತ. ಬಟ್ ಇನ್ನೊಂದ್ ತರ ಯೋಚನೆ ಮಾಡಿ. ಯಾಕೆಂದ್ರೆ ಒಂದು ಕ್ಲಾಸ್ ರೂಮ್ ಅಲ್ಲಿ ಜಾಸ್ತಿ ಬುದ್ಧಿವಂತ ಮಕ್ಳು ಇರ್ತವೆ, ಸ್ವಲ್ಪ ಒಂದೇ ಸರಿ ಹೇಳಿದಾಗ ಅವ್ರಿಗೆ ಅರ್ಥ ಆಗುತ್ತೆ. ಇನ್ ಕೆಲವು ಮಕ್ಳಿಗೆ ಓಕೆ ಓಕೆ ಅನ್ನೋ ಇರ್ತಾರೆ, ಇನ್ ಕೆಲವ್ರಿಗೆ ಎರಡ್ ಮೂರ್ ಸರಿ ಹೇಳಿದ್ರು ಅರ್ಥ ಆಗಲ್ಲ, ಇನ್ ಕೆಲವು ಮಕ್ಳಿಗೆ ಹತ್ತು ಸರಿ ಹೇಳಿದ್ರು ಅರ್ಥ ಆಗಲ್ಲ. ಅವಾಗ ಆ ಪಾಠ ಮಾಡೋ ಶಿಕ್ಷಕರಿಗೆ ಏನಾಗುತ್ತೆ, ಸಿಕ್ಕಾಪಟ್ಟೆ ಗೊಂದಲ ಆಗುತ್ತೆ. ಜಾಸ್ತಿ ಹೇಳ್ತಾ ಇದ್ರೆ ಇವ್ರಿಗೆ ಬೋರ್ ಆಗುತ್ತೆ, ಇವ್ರು ಕಾನ್ಸಂಟ್ರೇಷನ್ ಹೋಗ್ಬಿಡತ್ತೆ. ಒಂದನ್ನೇ ಹತ್ತು ಸರಿ ಹೇಳ್ತಿದ್ರೆ ಆ ಹೇಳಿದ್ನಲ್ಲ ಅದು ಆಗೋದಿಲ್ಲ. ಅದಕ್ಕೆ ಏನ್ ಮಾಡ್ತಿದ್ರು ಅವರು, ಡಿವೈಡ್ ಮಾಡ್ತಿದ್ರು. ಇದ್ರಿಂದ ಮಕ್ಳ ಮನ್ಸಲ್ಲಿ ಏನಂತ ಪರಿಣಾಮ ಬೀರಿಲ್ಲ. ಎ ಸೆಕ್ಷನ್ ಅವ್ರಿಗೆ ಏನ್ ಮಾಡ್ತಿದ್ರು, ಅವ್ರು ತುಂಬಾ ಬುದ್ಧಿವಂತರು ಇರೋದ್ರಿಂದಾಗಿ ಅವ್ರಿಗೆ ಎಕ್ಸ್ಟ್ರಾ ಇನ್ನೇನಾದ್ರು ಹೇಳ್ಕೊಡೋಕ್ ಸಾಧ್ಯನಾ ಅಂದ್ಬಿಟ್ಟು ಅವ್ರು ಅವ್ರಿಗೊಂದ್ ಸ್ವಲ್ಪ ಟೀಚಿಂಗ್ ಮೆಥಡ್ ಚೇಂಜ್ ಮಾಡ್ತಿದ್ರು ಬಿ ಸೆಕ್ಷನ್ ಅಲ್ಲಿರೋರಿಗೆ. ಆದ್ರೆ ಸಿ ಮತ್ತೆ ಡಿ ಸೆಕ್ಷನ್ ಅಲ್ಲಿರೋ ಮಕ್ಳಿಗೆ ಸ್ಪೆಷಲ್ ಕೇರಿಂಗ್ ಮಾಡ್ತಾ ಇದ್ರು. ಎಷ್ಟು ಅಂದ್ರೆ ಅಂದ್ರೆ school ಮುಗಿದ್ಮೇಲ್ ಕೂಡ ಅವ್ರ ಏನ್ ಮಾಡ್ತಿದ್ರು, ಕೂರಿಸ್ಕೊಂಡು ನಾಲ್ಕ್ ಗಂಟೆ school ಬಿಟ್ಟ ತಕ್ಷಣ ಮಕ್ಳನ್ನ ಬಿಡ್ತಾ ಇರ್ಲಿಲ್ಲ. ರೆಮಿಡಿಯಲ್ ಕ್ಲಾಸ್ ತಗೊಂಡು ಸ್ಪೆಷಲ್ ಕೇರ್ ಮಾಡಿ ಆಮೇಲೆ ಅವ್ರನ್ನ ಬಿಗೆ ಹೇಗೆ ಹಾಕೊಳ್ಳುವಷ್ಟು ಮಟ್ಟಕ್ಕೆ ರೆಡಿ ಮಾಡಿ ಆ ತರ ಮಾಡ್ತಿದ್ರು. ಸೊ ಇದಕ್ ಮನೆಯವ್ರ ಸಪೋರ್ಟ್ ಕೂಡ ಇತ್ತು, ಆಯ್ತಾ. ಇದು ನನ್ ಪ್ರಕಾರ ಒಳ್ಳೇದು. ಯಾಕಂದ್ರೆ ಮಕ್ಳು ಅನ್ಸುತ್ತೆ, ಇಲ್ಲ ನಾನ್ ನೆಕ್ಸ್ಟ್ ಬಿ ಸೆಕ್ಷನ್ ಹೋಗೋತರ ಆಗ್ತೀನಿ ಕೀಲರ್ ಮೇಲೆ, ಯಾಕಂದ್ರೆ ಅವ್ರಿಗೆ ಸ್ಪೆಷಲ್ ಕೇರ್ ಬೇಕು. ಸ್ಪೆಷಲ್ ಕೇರ್ ಮಾಡಿದಾಗ ಏನಾಗುತ್ತೆ, ಅವರು ಕೂತ್ಕೊಂಡು ಓದ್ತಾರೆ. ಅವ್ರಿಗೆ ಒಂದನ್ನ ಹತ್ತು ಸರಿ ಹೇಳ್ಬೇಕಾದಾಗ ಆ ಒಳ್ಳೇದಲ್ವಾ ಅದು. ಡಿಸಿಪ್ಲಿನ್, ಮಕ್ಳ ಯೂನಿಫಾರ್ಮ್ ಆಗಿರ್ಬಹುದು, ಅವ್ರು ಬರೋ ರೀತಿ, ಅವ್ರ ಹೇರ್ ಸ್ಟೈಲು, ಅವರ ಒಂದು ಬಾಡಿ ಲ್ಯಾಂಗ್ವೇಜ್ ಪ್ರತಿಯೊಂದಕ್ಕೂ ಗಮನ ಕೊಡ್ತಾರೆ. ಡಿಸಿಪ್ಲಿನ್, ಟೈಮಿಂಗ್ಸ್ ಆಗಿರ್ಬಹುದು, ಮತ್ತೆ school ಸ್ವಚ್ಛತೆ ಮಾಡೋದಾಗಿರ್ಬಹುದು. ಈಗೆಲ್ಲ ಏನ್ ಮಾಡ್ತಾರೆ, ಆ ಕೆಲಸದವ್ರನ್ನ ಇಟ್ಟಿರ್ತಾರೆ. ಬಟ್ ಆವಾಗ ಅವಾಗಿಂದನೂ ಈಗ್ಲೂ ಇದೆ, school ಅ ಸ್ವಚ್ಛತೆ ಕಾರ್ಯವನ್ನ ಸ್ಟೂಡೆಂಟ್ಸ್ ಹತ್ರನೇ ಮಾಡಿಸ್ತಿದ್ರು. ಅಂದ್ರೆ ನಾಲ್ಕು ಟೀಮ್ ಅನ್ನ ಮಾಡೋರು, ಒಂದೊಂದ್ ಟೀಮಿಗೆ ಒಂದೊಂದ್ ಕೆಲ್ಸಗಳನ್ನ ಕೊಡೋರು. ಗಾರ್ಡನಿಂಗ್ ಸ್ವಲ್ಪ ನೋಡ್ಕೊಳ್ಳೋದು, ಆ ಜೇಡ್ರ ಬಲೆ ತೆಗೆಯೋದಾಗಿರ್ಬಹುದು, school ಕ್ಲೀನಿಂಗ್. ಇದನ್ನ ನೀವು ಕೇಳ್ಬೋದು, ಕೆಲಸ ಮಾಡಿಸಬಹುದಾ ಅಂತ. ಖಂಡಿತ ಅಲ್ಲಿ ಡಿಸಿಪ್ಲಿನ್ ಬೆಳೆಯುತ್ತೆ, ಒಗ್ಗಟ್ಟು, ಮಕ್ಕಳಿಗೆ ನಾಯಕತ್ವದ ಗುಣ ಬೆಳೀತಾ ಇತ್ತು. ಸೊ ಇದೆಲ್ಲವೂ ಇದೆ, ಬಟ್ ಈಗ ನೋಡೋದಕ್ಕೆ ಇಲ್ಲಿ ಸಿಗೋದಿಲ್ಲ, ಆಯ್ತಾ. ಬರೀ ಓದೋದ್ ಒಂದೇ ಅಲ್ಲ, ಸೊ ಇದು ಕೂಡ ನಡೀತಾ ಇತ್ತು. ಓಕೆ, ನೆಕ್ಸ್ಟ್ ಇಂಪಾರ್ಟೆಂಟ್ ಅಂದ್ರೆ motivation.
ಪಾಠ ಮಾಡಿ ಬುಕ್ ಮುಗಿಸಿ ನಾಳೆಗೆ ಏನ್ ಹೋಮ್ವರ್ಕ್ ಕೊಡ್ಲಿ ಅಲ್ಲ, motivation ಇತ್ತು. ಒಂದು ಪಾಠದಲ್ಲಿ ಏನಾದ್ರೂ ವಿಷಯ ಬಂದ್ರೆ ಅದಕ್ಕೆ ರಿಲೇಟೆಡ್ ಆಗಿ ನಮ್ಮನ್ನ ಎಷ್ಟು ಮೋಟಿವ್ ಮಾಡ್ತಾ ಇರ್ತಾರೆ ಅಂದ್ರೆ, ಎಂಥ ಕಡಿಮೆ marks ಮಗು ಕೂಡ ನಾಳೆ ಓದ್ಬೇಕು ಕೂತ್ಕೊಂಡು, ಅಷ್ಟು motivation ಇತ್ತು. ರಿಸೋರ್ಸ್ ಪರ್ಸನ್ ನ ಕರೆಸ್ಬಿಟ್ಟು ಸ್ಪೀಚ್ ಕೊಡೋರು. ಆ ಸೊ ಅವಾಗ ಒಂದು ಮಕ್ಳಲ್ಲಿ ಒಂದು ನಾನು ಈ ತರ ಆಗ್ಬೇಕು ಅಂದ್ರೆ ಅದು ವರ್ಷದಲ್ಲಿ ಒಂದ್ಸಲ ಕಾಟಾಚಾರಕ್ಕಂತಲ್ಲ, ಪ್ರತಿ ಸರಿ ಕರೆಸ್ತಾ ಇದ್ರು. ಫಾರ್ ಎಕ್ಸಾಂಪಲ್ ವಿವೇಕಾನಂದರ ಬಗ್ಗೆ ಆಗಿರಬಹುದು. ಆವಾಗ್ಲೇ ನಾವು ಓದ್ತಿರುವಾಗ್ಲೇನೆ ನೋಡಿದ್ವಿ, ವಿದ್ಯಾರ್ಥಿಗಳಿಗಾಗಿ ಅಂತ ಹೇಳಿ ನಮ್ಗೆ ಟೆಂತ್ ಅಲ್ಲಿ ಈಗ ಕೊಟ್ಟಿರುವಂತಹ ಬುಕ್ಸ್ ಇದು. ಅಂದ್ರೆ ಏಕಾಗ್ರತೆನ ಹೇಗೆ ಹೆಚ್ಚಿಸ್ಕೋಬೇಕು, ಅದಕ್ಕೆ ಅವ್ರು ಕ್ಲಾಸ್ ತಗೊಳ್ಳೋದು, ಕಾನ್ಸಂಟ್ರೇಷನ್ ಹೇಗ್ ಬೆಳೆಸ್ಬೇಕು, ನೆನಪಿನ ಶಕ್ತಿನ ಹೇಗೆ ಡೆವಲಪ್ ಮಾಡ್ಕೊಳ್ಳೋದು, ಗುಡ್ ಹ್ಯಾಂಡ್ ರೈಟಿಂಗ್ ಅನ್ನ ಹೇಗೆ ಇಂಪ್ರೂವ್ ಮಾಡೋದು, ಅಬ್ಬ ಒಂದೆರಡು ಸ್ಕಿಲ್ಗಳನ್ನ ಕಲಿಸ್ತಾ ಇರ್ಲಿಲ್ಲ. ಮಾತಾಡಕ್ ಬರ್ದಿರೋ ಮಗುನ್ ಕೂಡ ಚ ಇನ್ವಾಲ್ವ್ ಮಾಡ್ಕೊಂಡು ಅದಕ್ಕೂ ಧೈರ್ಯವಾಗಿ ಸ್ಪೀಚ್ ಕೊಡುವಂತಹ ಒಂದು ಕೆಪಾಸಿಟಿನ ಬೆಳೆಸ್ತಾ ಇದ್ರು. ಈಗ ಯಾವುದು ಆತರ ಇಲ್ಲಿ ನಾನು ನೋಡಿದ ಮಟ್ಟಿಗೆ ಸಿಟಿಯಲ್ಲಿರೋ ಸ್ಕೂಲಲ್ಲಿ ನನ್ಗೆ ಅದು ಕಾಣಿಸ್ಲಿಕ್ಕೆ ಸಿಗೋದಿಲ್ಲ. ಯಾಕಂದ್ರೆ ಆ ನಾನೇ ನೋಡ್ತಿದ್ದೀನಲ್ವಾ ಟೀಚಿಂಗ್ ಫೀಲ್ಡ್ ಅಲ್ಲಿ ಇದ್ದು, ಅಂತ ಒಂದು ಫೆಸಿಲಿಟಿ ಇಲ್ಲ. ಸೊ ನೋಡಿ, ಇದು ಆವಾಗ ನಮಗ್ ಕೊಟ್ಟಿರುವಂತ ಬುಕ್ ನಾನು ಹಾಗೆ ನೆನಪಿಗೋಸ್ಕರ ಇಟ್ಕೊಂಡಿದ್ದೀನಿ. ವಿದ್ಯಾರ್ಥಿಗಳಿಗಾಗಿ ಏಳಿ ಎದ್ದೇಳಿ, ಮನಸ್ಸು ಅದರ ಅಂದ್ರೆ ಮನಸ್ಸನ್ನ ಹೇಗೆ ನಿಗ್ರಹಿಸ್ಬೇಕು, ಕಾನ್ಸಂಟ್ರೇಷನ್ ಅಂದ್ರೆ ಏನು ಅದರ ಬಗ್ಗೆ ಇರುವಂತದ್ದು. ನೆಕ್ಸ್ಟ್ ಏನಾದ್ರು ಡೌಟ್ ಬಂತು ಸ್ಟೂಡೆಂಟ್ಸ್ಗೆ, ಎನಿ ಟೈಮ್ ಅವೈಲೇಬಲ್ ಇರ್ತಾರೆ ಟೀಚರ್ಗಳು, ಹೇಳ್ತಾರೆ. ಅವ್ರೇನು ಬೇಜಾರ್ ಮಾಡ್ಕೊಳ್ಳೋದಿಲ್ಲ, ಹತ್ ಸರಿ ಯಾಕೆ ಕೇಳ್ತೀಯಾ, ಹದಿನೈದು ಸರಿ ಯಾಕೆ ಕೇಳ್ತೀಯ ಅನ್ನೋದು ಹೇಳೋದಿಲ್ಲ. ಅಂದ್ರೆ ಅವರು ಗುರುಗಳಾಗಿದ್ರು, ಶಿಕ್ಷಕರಾಗಿರ್ಲಿಲ್ಲ. ಗುರುಗಳು ಬೇರೆ, ಶಿಕ್ಷಕರು ಬೇರೆ. ನೆಕ್ಸ್ಟ್ ಚೈಲ್ಡ್ಹುಡ್ ಅಲ್ಲೇನೆ ಒಂದು ಗೋಲ್ ಫಿಕ್ಸ್ ಮಾಡ್ಕೊಂಡಿರ್ತಿದ್ರು. ಗೋಲ್ ಫಿಕ್ಸ್ ಅಂದ್ರೆ ನಾನು ಇದೇ ಆಗೋದು, ಅದ್ರ ಕಡೆನೆ ಅವರ ಫೋಕಸ್ ಮಾಡೋ ತರ. ಮನೇಲೂ ಪ್ರಿಪೇರ್ ಇರ್ತಿತ್ತು, ಸ್ಕೂಲಲ್ಲಿ ಕೂಡ ಟೆಂತ್ ಮುಗಿತಾ ಮುಗಿತಾನೆ ಮುಗಿಯಕ್ಕಿಂತ ಮುಂಚೆನೆ ಏನ್ ಮಾಡೋರು, ಈ ಕೋರ್ಸ್ ತಗೊಂಡ್ರೆ ಇದಕ್ ಹೆಲ್ಪ್ ಆಗತ್ತೆ, ನಿಮ್ಗೆ ಯಾವ್ದ್ರಲ್ಲಿ ಆಸಕ್ತಿ ಇದೆ ನೋಡಿ ಆ ಕ್ಷೇತ್ರದಲ್ಲಿ ಹೋಗಿ ಅಂದ್ಬಿಟ್ಟು ಅದ್ರ ಡೀಟೇಲ್ ಫುಲ್ ಕೊಡೋರು. ಇವಾಗಿನ ಮಕ್ಳಿಗೆ ಏನ್ ಮಾಡ್ಬೇಕು ಅನ್ನೋದು ಗೊತ್ತಿಲ್ಲ, ಯಾವ ಕೋರ್ಸ್ ತಗೊಂಡ್ರೆ ಏನ್ ಓದಿದ್ರೆ ಯಾವ ಕೆಲ್ಸ ಸಿಗುತ್ತೋ ಅನ್ನೋ ಐಡಿಯಾನು ಇಲ್ಲ. ಯಾಕಂದ್ರೆ ನಾನು ತುಂಬಾ ಸ್ಟೂಡೆಂಟ್ಸ್ ಅನ್ನ ಸ್ಕೂಲಲ್ಲಿ ವಿಚಾರಿಸಿದಾಗ ಏನಾಗ್ತದೆ ಕೇಳಿದ್ರೆ ಹೇಳೋದು ಒಂದೇ, ಒಂದ್ ಇಂಜಿನಿಯರ್ ಒಂದೇ ಡಾಕ್ಟರ್, ಬೇರೆ ಕೋರ್ಸ್ಗಳ ಬಗ್ಗೆ ಆಗ್ಲಿ ಡೀಟೇಲ್ಸ್ ಏನು ಇಲ್ಲ. ಏನ್ ಹೇಳ್ತಾರಲ್ಲ ಕಂಠಪಾಠ, ಆ ತರದ ಒಂದು ಇದು ಅದ್ ಅಲ್ಲಿ ಕಾಣಿಸೋದಿಲ್ಲ. ನೆಕ್ಸ್ಟ್ ಆಯಾ ದಿನದ ಪಾಠ ಆಯಾ ದಿನನೇ ಓದ್ಸೋರು. ಅಂದ್ರೆ ಪಾಠ ಮುಗಿದ ತಕ್ಷಣ ನಾಳೆ ಮಕ್ಳು ಮನೆಗೆ ಹೋದ್ಮೇಲೆ ಅದನ್ನ ಅವ್ರು ಓದ್ಲೇಬೇಕು. ಬಂದ ತಕ್ಷಣ ಅದಕ್ಕೆ ರಿಲೇಟೆಡ್ ಕ್ವಶನ್ ಕೇಳೋರು, ಒಬ್ರು ತಪ್ಪಿಸ್ಕೊಳ್ಳೋಕ್ ಸಾಧ್ಯ ಇಲ್ಲ. ಅಂದಿನ ಕೆಲಸ ಅಂದೇ ಮಾಡಿ ಮುಗಿಸೋದನ್ನ ಕಲ್ಸ್ತಾರ ಅಲ್ಲಿ, ಆಯ್ತಾ. ಅಂದ್ರೆ ಆದ ತಕ್ಷಣ ಟೆಸ್ಟ್, ಅದು ಕಾಟಾಚಾರ ಟೆಸ್ಟ್ ಅಲ್ಲ. ಪ್ರತಿಯೊಂದು ಹೇಳಿದ್ನಲ್ಲ, ತುಂಬಾ ಕೇರ್ ಮಾಡುವವರು. ಓಕೆ, ಅದೊಂದು.
ಅಣಕು ಪರೀಕ್ಷೆ ಅಂತ ಹೇಳಿ ಈಗ ಪಿ ಯು ಸಿ ಅಲ್ಲಿ ಒಂದ್ ರಿಸಲ್ಟ್ ತಗೊಂಡಂತ ಹುಡುಗಿ ಹೇಳ್ತಾಳೆ, ಅಣುಕು ಪರೀಕ್ಷೆನ ತುಂಬಾ ಇಟ್ಬಿಟ್ಟಿದ್ರು, ನಂಗೆ ಹಂಗಾಗಿ ಭಯನೇ ಆಗಿಲ್ಲ ಅಂದ್ರೆ. ಜಾಸ್ತಿ ಎಕ್ಸಾಮ್ ಅಂತ ತಗೊಂಡಾಗ ಏನಾಗುತ್ತೆ, ಫೈನಲ್ ಎಕ್ಸಾಮ್ಗೆ ಭಯನೇ ಆಗೋದಿಲ್ಲ. ಎಕ್ಸಾಮ್ ಬರ್ದು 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 ಹೇಳ್ತಾರೆ, ಮಾಡೆಲ್ ಪೇಪರ್ನ ಸಿಕ್ಕಾಪಟ್ಟೆ ಅವರು ಆ ಪ್ರಿಪೇರ್ ಮಾಡ್ಕೊಡೋರು, ಅವರೇ ರೆಡಿ ಮಾಡ್ಕೊಟ್ಟು ಬರ್ಸಿ ಬರ್ಸಿ ಎಕ್ಸಾಮ್ ಅಂದ್ರೆ ಏನು ಸ್ಪೆಷಲ್ ಅನ್ಸೋದಿಲ್ಲ. ಆ ಭಯ ಇಲ್ದೇನೆ ಎಕ್ಸಾಮ್ ಯಾವಾಗ ಬರೀತಾರೋ ಆವಾಗ ಚೆನ್ನಾಗಿ ರಿಸಲ್ಟ್ ಬರುತ್ತೆ. ಅದು ಒಂದು. ನೆಕ್ಸ್ಟ್ ಅನ್ನೆಸೆಸರಿ ಹೋಮ್ ವರ್ಕ್ ಕೊಟ್ಟು ಇರೋ ಬರೋ ಟೈಮ್ನೆಲ್ಲ ಅಲ್ಲಿ ವೇಸ್ಟ್ ಮಾಡೋದೇ ಇಲ್ಲ. ಎಷ್ಟು ಬೇಕೋ ಅಷ್ಟು, ಮಿಕ್ಕದ ಟೈಮನ್ನೆಲ್ಲ ಅವ್ರ ಆಸಕ್ತಿ ಕ್ಷೇತ್ರ ಹೇಳಿ ಕೋಕರಿಕ್ಯುಲರ್ ಆಕ್ಟಿವಿಟೀಸ್ ಅದ್ರಲ್ಲೆಲ್ಲ ಅವ್ರು ತೊಡ್ಕೊಳ್ತಾರೆ. ಈಗ ನೀವೇ ನೋಡಿ, ಪಿ ಯು ಸಿ ಅಲ್ಲಿ ರಿಸಲ್ಟ್ ಅಲ್ಲಿ ಟಾಪರ್ ಬಂದ ಹುಡುಗಿ ಎಕ್ಸಾಮ್ ಅಲ್ಲಿ ಅವಳು ಟಾಪರ್ ತಗೊಂಡಿದ್ದಾಳೆ, ಹಾಗೆ ಭರತನಾಟ್ಯ ಡ್ಯಾನ್ಸ್ ಅಲ್ಲಿ ಇದ್ದಾಳೆ, ಮ್ಯೂಸಿಕ್ ಅಲ್ಲಿ ಇದ್ದಾಳೆ. ಹೇಗ್ ಸಾಧ್ಯ ಇದನ್ನ ಮೇಂಟೈನ್ ಮಾಡಕ್ಕಾಗತ್ತೆ ಅಂದ್ರೆ ಸ್ಕಿಲ್, ಇಂಡಿಪೆಂಡೆಂಟ್ ಆಗಿ ಓದೋ ಸ್ಕಿಲ್ ಅನ್ನ ಅವರು ಹೇಳ್ಕೊಡ್ತಾರೆ. ಅದು ಅದೊಂದಾಯ್ತಾ. ಪ್ರಾಮಾಣಿಕತೆ, ಎಕ್ಸಾಮ್ ಅನ್ನ ಹೇಗ್ ಮಾಡ್ತಾರಂದ್ರೆ ಯಾವ ಕ್ಯಾಮರಾದ ಅವಶ್ಯಕತೆ ಅಲ್ಲಿ, ವೆಬ್ ಕ್ಯಾಮರಾ, ವೆಬ್ ಕಾಸ್ಟಿಂಗ್ ಏನು ಅವಶ್ಯಕತೆ ಇಲ್ಲ. ನಮ್ಗೆ ಹೇಗಿತ್ತು ಎಕ್ಸಾಮ್ ಅಂತಂದ್ರೆ ಒಂದು ಹಾಲ್ ಅಲ್ಲಿ ನಿಶಬ್ದ, ಒಂದು ಸಾಸಿವೆ ಕಾಳು ಬಿದ್ರೂನು ಸೌಂಡ್ ಆಗುವ ಸೌಂಡ್ ಕೇಳಿಸುವಷ್ಟು ನಿಶಬ್ದವಾಗಿರೋದು. ನಮ್ಗೆ ಎಕ್ಸಾಮ್ ಬರೆಯುವಾಗ ಪೇಪರ್ ಏನಾದ್ರು ಬೇಕು ಅಂದ್ರೆ, ಎಕ್ಸ್ಟ್ರಾ ಅಡಿಷನಲ್ ಶೀಟ್ ಬೇಕು ಅಂದ್ರೆ ನಾವ್ ಹಿಂಗ್ ಹ್ಯಾಂಡ್ ರೈಸ್ ಮಾಡ್ಬೇಕಿತ್ತು. ಅಂದ್ರೆ ಇನ್ನೊಬ್ರು ಡಿಸ್ಟರ್ಬ್ ಆಗುತ್ತೆ ಪೇಪರ್ ಅಂತಂದ್ರೆ ಆ ರೇಂಜ್ಗೆ. ಅಂದ್ರೆ ಒಬ್ರು ಕೂಡ ಹಿಂತಿರುಗಿ ನೋಡಿದ ಅಂದ್ರೆ ಅಷ್ಟು ಪ್ರಾಮಾಣಿಕತೆ, ಯಾವ ಕ್ಯಾಮರಾಗಳು ಬೇಕಿರ್ಲಿಲ್ಲ, ಏನು ಇಲ್ಲ. ಪ್ರಾಮಾಣಿಕತೆ ನಮ್ಮೊಳಗೆ ಬೆಳೆಸಿ ಕಳ್ಸೋರು. ಬಟ್ ಈಗ ಏನಾಗಿದೆ, ಮಕ್ಕಳ ಪ್ರಾಮಾಣಿಕತೆಗೆ ಒಂದು ಸವಾಲು, ಅಂದ್ರೆ ಅವ್ರನ್ನ ಕಾಯ್ಬೇಕಾಗಿದೆ. ಸೊ ಇದೊಂದು ಬೇಸರದ ಸಂಗತಿ. ಓಕೆ, ಕಾಪಿ ಮಾಡಿ ಬರ್ಸೋದಾಗಿರ್ಬಹುದು, ಚೀಟಿ, ಇವ್ಯಾವ ಅವ್ಯವಹಾರಗಳು ಅಲ್ಲಿ ನಡೆಯೋದಕ್ಕೆ ಸಾಧ್ಯನೇ ಇಲ್ಲ, ನಡ್ಸೋದ್ ಕೂಡ ಇಲ್ಲ. ಅದು ಅಷ್ಟೊಂದು ಅಪ್ರಾಮಾಣಿಕತೆಯನ್ನ ಅಲ್ಲಿ ಮನೆಯಲ್ಲೂ ಹೇಳ್ ಕಲ್ತಿರಲ್ಲ ಅವರು, ಹಾಗೆ ಸ್ಕೂಲಲ್ಲಿ ಕೂಡ ಅದನ್ನ ಕಲಿಯೋದಕ್ಕೆ ಅವ್ರು ಬಿಡೋದಿಲ್ಲ. ಒಟ್ಟಿನಲ್ಲಿ ನಾನ್ ಹೆಮ್ಮೆಯಿಂದ ಹೇಳ್ಬೋದು, ಪ್ರಾಮಾಣಿಕತೆಯಿಂದ ಅಲ್ಲಿ ಎಕ್ಸಾಮ್ ನಡೆಯುತ್ತೆ, ಪ್ರಾಮಾಣಿಕತೆಯ ಟೀಚರ್ಗಳಿರ್ತಾರೆ, ಪ್ರಾಮಾಣಿಕತೆಯ school ಇದೆ, ಪ್ರಾಮಾಣಿಕತೆಯ ಮಕ್ಳಿದ್ದಾರೆ. ಸೊ ಇದರೆಲ್ಲರ ಒಂದು ಫಲಿತಾಂಶವೇ ಈ ರಿಸಲ್ಟ್ ಬರೋದಕ್ಕೆ ಸಾಧ್ಯ. ಸೊ ಹಾಗಾಗಿ ನಾನು ಹೆಮ್ಮೆಯಿಂದ ಹೇಳ್ಕೋಬಹುದು, ಇದು ಅವರ ಪರಿಶ್ರಮದ ಫಲ ಆಗಿರುತ್ತೆ. ಯಾಕಂದ್ರೆ ಆ ಒಂದ್ಸರಿ ಕಾಪಿ ಮಾಡಿಸ್ಬೋದು, ಎರಡ್ ಸರಿ ಕಾಪಿ ಮಾಡಿಸ್ಬೋದು. ಬೇರೆ ಕಡೆಯವ್ರು ಹೇಳ್ಬೋದು ಇಲ್ಲ ಹಾಗ್ ಮಾಡ್ತಾರೆ ಹೀಗ್ ಮಾಡ್ತಾರೆ, ಖಂಡಿತ ಆತರ ನಡೆಸೋದಕ್ಕೆ ಸಾಧ್ಯನೇ ಇಲ್ಲ, ನಡ್ಸೋದು ಇಲ್ಲ. ಹಾಗಾಗಿ ನಾನು ಆ ಈ ಇಂಥ ವಿಡಿಯೋಗಳನ್ನ ಮಾಡ್ತೀನಿ, ಅಂದ್ರೆ education ರಿಲೇಟೆಡ್ ವಿಡಿಯೋವನ್ನ ಮಾಡ್ತಿದ್ದೀನಿ. ಸೊ ಇದರಿಂದ ಯಾರಿಗಾರು ಹೆಲ್ಪ್ ಆಗಬಹುದು ಅಂತ. ಇಂಥ ಹತ್ತು ಹಲವು ವಿಚಾರಗಳು ನನ್ನ ವಿಡಿಯೋದಲ್ಲಿ, ಮುಂದಿನ ವಿಡಿಯೋದಲ್ಲಿ ಖಂಡಿತ ಬರುತ್ತೆ. ಸೊ ಇದು ಇಂದಿನ ವಿಡಿಯೋ ಆಗಿರುತ್ತೆ. ಇಷ್ಟು ಹೊತ್ತು ನನ್ನ ವಿಡಿಯೋವನ್ನ ನೋಡಿದಂತಹ ನಿಮ್ಮೆಲ್ರಿಗೂ ಧನ್ಯವಾದಗಳು. ನಿಮ್ಮ ಮಕ್ಕಳು ಕೂಡ ಮುಂದೊಂದಿನ ಒಳ್ಳೆ ರಿಸಲ್ಟ್ ಅನ್ನ ತಂದು ನಿಮ್ಗೂ ಆ ಹಾಗೆ ಹ್ಮ್ ನಿಮ್ಮ ಸ್ಕೂಲ್ಗೂ ಹೆಸರು ತರುವಂತಾಗ್ಲಿ ಅಂತ ಆಶಿಸ್ತೀನಿ. ಓಕೆ, ಧನ್ಯವಾದಗಳು.